ಇದ ನೋಡುವ ನಮ್ಮ ಮನಿ. ಹ್ಮ್ ಈ ಮನ್ಯಾಗ ನೀನು ನಿನ್ನ ಗಂಡ ಆರಾಮಾಗಿರ್ಬೋದು. ಇಲ್ಲೇ ಯಾರು ತಂಟಿಲ್ಲ, ತಕರಾರಿಲ್ಲ, ಯಾರು ನಿಮ್ಮ ಸುದ್ದಿ ಬರಂಗಿಲ್ಲ, ನೀ ಆರಾಮಾಗಿರ್ಬೋದು. ಎಲ್ಲ ಮನಿ ಸ್ವಚ್ಛ ಮಾಡ್ಸೀನಿ, ಏನೇನು ಇಲ್ಲ, ಎಲ್ಲ ಐತಿ ಇಲ್ಲಿ. ಹಾ ಇಬ್ರು ಗಂಡ ಹೆಂಡತಿ ಚಂದಾಗ ನಕ್ಕೊಂತ ಆಡ್ಕೊಂತ ಇದ್ರೆ ಸಾಕು ನೋಡುವ. ನಮ್ಮ ಮೈನಿ ಹಂಗತಿ ಮಾಡಬಾರ್ದಿತ್ತು, ತಪ್ಪು ಮಾಡ್ಬಿಟ್ಟಾಳ. ಅದಕ್ಕಾಕಿನ ಮನಿ ಬಿಟ್ಟು ಹೊರಗೆ ಹಾಕಿನಿ ಅಂದ್ರೆ ನೀ ಬ್ಯಾಡ ಅಂತ ತಡದೇವ. ಹೋಲ್ ಬಿಡ್ರಿ, ಅವ್ರು ಮಾಡಿದ್ದವ್ರ ಅನುಭವಿಸ್ತಾರ. ಅವ್ವ ನಾ ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ನೀವು ನನಗೆ ಬಂಗಾರ ಕೊಡೋದು, ಸೀರೆ ಕೊಡೋದು ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಅದನ್ನ ನೋಡಿ ಹೊಟ್ಟೆ ಉರಿ ಪಟ್ಕೊಂತಾರ, ಮತ್ತು ಗ ಹಿಂಗೆಲ್ಲ ಮಾಡಕ್ಕೆ ನಿಂದಿರ್ತಾರ. ನನ್ಗೆ ಅದ್ರ ಮ್ಯಾ ಒಡವಿ ಆಸ್ತಿ ಇದ್ರ ಮ್ಯಾಗ ನನಗೆ ಆಸೆನೇ ಇಲ್ಲ. ದಯವಿಟ್ಟು ಅಂಥವೆಲ್ಲ ನನಗೆ ಕೊಡಕ್ಕೆ ಹೋಗ್ಬೇಡ್ರಿ. ನಿನಗೆ ಬಂಗಾರ ಕೊಟ್ಟಿದ್ದಕ್ಕೆ ನಮ್ಮ ಇನಿ ಹೊಟ್ಟೆ ಉರಿ ಪಟ್ಕೊಂತಾಳಂತ ನನಗೆ ಗೊತ್ತಿದ್ದಿದ್ದಿಲ್ವ? ನಾನು ಬೆಳಗಿರೋದೆಲ್ಲ ಹಾಲಂತ ನಂಬಿಟ್ಟಿದ್ದೆ ಪಾರ್ವತಿ. ನಮ್ಮ ಮೊಯ್ನಿ ಮನಸ್ಸಿನಾಗ ಇಷ್ಟು ಕೆಟ್ಟ ಬುದ್ಧಿ ಅದಾವಂತ ನನಗೆ ಗೊತ್ತಿರ್ಲಿಲ್ಲವ. ನಮ್ಮ ಮೊಯ್ನಿ ನಿನ್ನ ಕೊಲ್ಲೋ ಮಟ್ಟಕ್ಕೆ ಹೊಕ್ಕಳಂತ ನನಗೆ ಗೊತ್ತಿದ್ದಿದ್ದಿಲ್ಲ ಪಾರ್ವತಿ. ಕಳೆದು ಹೋದ ಮಗಳನ್ನ ನಾನು ನಿನ್ನಲ್ಲಿ ನೋಡಕತ್ತಿದ್ದೆ, ಅದಕ್ಕೆ ನಾನು ಪ್ರೀತಿ ತೋರಿಸಿದ್ದಕ್ಕೆ ಹಿಂಗೆಲ್ಲ ಮಾಡ್ತಾಳಂತ ಗೊತ್ತಿರ್ಲಿಲ್ಲ ಪಾರ್ವತಿ. ನಾ ಹೊರಗಿದ್ದ ಬಂದಾಕಿ ನನಗೆ ನೀವು ಬಂಗಾರ ಎಲ್ಲ ಕೊಟ್ರೆ ಅವರಿಗೆ ಅದು ಹೊಟ್ಟೆ ಕಿಚ್ಚು ಬೀಳಂಗಿಲ್ಲನ್ರಿ. ಅದಕ್ಕೆ ಹಂಗತಿ ಮಾಡ್ಯಾರ, ಹೋಗ್ಲಿ ಬಿಡ್ರಿ. ಅದು ಮಾತಾಡ್ದಂಗೆಲ್ಲ ಮನಸ್ಸು ಕೆಟ್ಟವು ಹೊಕ್ಕವು, ಅವರು ತಿಳ್ಕೊತಾರೆ. ಇನ್ನು ಈ ದೊಡ್ಡ ಗುಣನ ನನಗಿಷ್ಟವ. ಬ್ಯಾರೆ ನಿನ್ನ ಜಾಗದಾಗ ಯಾರಾಗಿದ್ರಂದ್ರೆ ಅಯ್ಯೋ ಸುಮ್ಮನೆ ಬಿಡ್ತಿದ್ದಿಲ್ಲವ ನನ್ನ ಮಗಳ. ನಿನ್ನ ಗುಣ ಭಾಳ ದೊಡ್ಡದೈತಿ. ಸರಿ ತಗೋವ, ನಿನಗೇನಾರ ಕಷ್ಟ ಆತಂದ್ರೆ ನನ್ನ ಮುಂದೆ ಹೇಳ್ಬೇಕು. ಹ್ಞೂ ಹ್ಞೂ ಆಯ್ತು ರೀ. ಆದ್ರೆ ನೀವು ಈ ಮನೆಗೆ ಬಾಡಿಗೆ ತಗೋಬೇಕು. ನೀವು ಹಂಗೆ ಕೊಡ್ತೀನಿ ಅಂದ್ರೆ ನಾವು ಇರಾರ ಅಲ್ಲ. ಆಯ್ತವ, ನನಗೆ ಗೊತ್ತೈತಿ ಪಾರ್ವತಿ, ಗಂಡ ಹೆಂಡತಿ ನೀವು ಭಾಳ ಸ್ವಾಭಿಮಾನಿಗಳನ್ನು ಗೊತ್ತೈತಿ. ಇನ್ನೊಂದು ಮಾತು, ಮಲ್ಲಪ್ಪ ಗೌಡ್ರ ಮುಂದೆ ಹಿಂಗತಿ ಹೇಳಕ್ ಹೋಗ್ಬೇಡವ. ನನಗೆ ವಿಷಯ ಹಾಕಿದ್ರು ಅಂತ ಅನ್ನಕ್ಕೆ ಹೋಗ್ಬೇಡ. ಅಯ್ಯವ, ಆ ಗೌಡ್ರಿಗೆ ಏನಾರು ಗೊತ್ತಾತಂದ್ರೆ ನೀನು ಕರ್ಕೊಂಡು ಹೋಗ್ಬಿಡ್ತಾರೆ. ನನ್ನ ಮಗಳನ್ನ ನಾನು ನಿನ್ನಲ್ಲಿ ಕಾಣಕತ್ತೀನಿ ಅವ, ಹಾಂ ಅದಕ್ಕೆ ಹೇಳಕತ್ತೀನಿ, ಕೈ ಮುಗಿತೀನಿ ಅವ, ಹೇಳ್ಬೇಡ ಅವ್ವ. ನೀನು ನನಗೆ ಕೈ ಮುಗಿಬೇಡ್ರಿ. ಆಯ್ತಾಡ್ರಿ, ನಾ ಹೇಳಂಗಿಲ್ಲ. ಸರಿ ಬರ್ತೀನಿ ತಗೋ ಅಯ್ಯವ. ಆದ್ರೆ ಒಂದು ಗೊತ್ತಾಗವಲ್ದು, ಒಬ್ಬ ಮನುಷ್ಯ ತಲೆ ತಲೆ ಯಾಕ ಮುಕ್ಳಿ ಮಾಡ್ ಮ್ಯಾಕ ಮಾಡ್ಕೊಂಡು ಹೆಂಗ ನಿಲ್ಲಕ್ಕಾಗತ್ತ? ಏನು ಅವರು ಒಂದು ನಮೂನಿ ಹಿಂದೆಗಡೆ ಹುಚ್ಚರಾಕಾರ ಮಾಡಿದ್ರು. ಅವ್ರ ಮಗ ನೋಡಿದ್ರೆ ಅಷ್ಟು ಕೆಟ್ಟವ. ಹಾಂ, ಅವ ನೋಡಿದ್ರ ನನ್ನ ಪರವಾಗಿ ಮಾತಾಡಿದ. ಏನಿದು ಒಟ್ಟ ತಗ್ಲಾಟ್ನ ಗೊತ್ತಾಗವಲ್ದು ನನಗೆ. ಇಲ್ಲಿ ಏನು ಅಲ್ಲಿ ಏನು ನಡೀತಂತ ಈಗಾದ್ರೂ ಅದನ್ನ ನೆನೆಸ್ಕೊಂಡ್ರೆ ಒಂಥರ ಹುಚ್ಚಿಡ್ದಂಗೆ ಆಕತ್ತತ್ ನಂಗೆ. ಹ್ಮ್ ಹೆಂಗ ಏನಿದು paaru?
ಯಾರು? ಗುರುಬಸನ? ಹ್ಞೂ, ನಾನಾ paaru, ಅಷ್ಟು ತಲೆ ಕೆಡಿಸ್ಕೋಬೇಡ. ನಾನು ನಿನಗೆ ಒಂದು ಮಾತು ಕೊಟ್ಟಿದ್ದೆ, ಏನು ಹೇಳು? ನೀ ಎಲ್ಲೇ ಹೋಗು, ಏನ ಮಾಡು, ನಿನಗೆ ಕಷ್ಟ ಆತಂದ್ರೆ ನಾನು ನಿನ್ನ ಸಹಾಯಕ್ಕೆ ಬರ್ತೀನಂತೆ ಹೇಳಿದ್ನಿಲ್ಲ. ಅದಕ್ಕೆ ನಾ ಬಂದೆ. ಅವನ ಮೈಯಾಗ ನಾನ ಹೋಗಿದ್ದೆ. ಹೋಗಿ ಸತ್ಯ ಸತ್ಯತೆಗಳನ್ನು ತಿಳಿಸಿದೆ. ಆದರೆ ಇನ್ನೊಂದು ಸತ್ಯ ಬಾಕಿ ಐತಿ, ಅದಕ್ಕೂ ಒಂದು ಕಾಲು ಕೂಡಿ ಬರುತ್ತೆ. ಅದನ್ನು ಆ ಹೆಣ್ಮಗಳ ಬಾಯಿಲಿಂದ ಕಕ್ಕಿಸ್ತೀನಿ ನೋಡಕಂತೆ. ನನ್ನ ನನ್ನ ಮಕ್ಕಳನ್ನ ಕಾಪಾಡಿದೆ, ನಿನಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಂಗಿಲ್ಲ. ಅದು ನಿನ್ನ ದೊಡ್ಡ ಗುಣ. ಹೆಂಗದಿ, ಆರಾಮದಿ ಇಲ್ಲ? ಮಾಮ ನೀನು ಒಟ್ಟಿಗೆ ಸೇರಿದ್ರಲ್ಲ, ನನಗೆ ಭಾಳ ಖುಷಿ ಆತು. ಮನ್ಯಾಗೆಲ್ಲ ಸೀತಕ್ಕ ಹೆಂಗದಳ, ಕೃಷ್ಣ ಹೆಂಗದನ, ಅಮ್ಮಾರ ಹೆಂಗದನ, ಎಲ್ಲರೂ ಆರಾಮದಾರ? ಸೀತಕ್ಕ ಮತ್ತು ಅಮ್ಮ ಭಾಳ ನೆನೆಸ್ಕೊಂತಿರ್ತಾರ. ನೀನು ನೆನೆಸ್ಕೊಲಾರ್ದ ದಿನಾನೇ ಇಲ್ಲ. ಅವ್ರು ನೆನೆಸ್ಕೊಳೋದು ನೋಡಿದ್ರೆ ನೀ ಇಲ್ಲದಿ ಅಂತ ಹೇಳ್ಬೇಕು ಅನಿಸ್ತತಿ. ಆದರೂ ನಿನಗೆ ಮಾತು ಕೊಟ್ಟಿಲ್ಲ, ಅದಕ್ಕೆ ಹೇಳ್ಬಾರ್ದು ಅನಿಸ್ತತಿ. ನಾನು ನಿನಗೆ ಹೇಳೇನಲ್ಲ, ನಿನಗೆ ನಿನ್ನ ಮಗುಗ ಏನೂ ಆಗ್ಲಾರ್ದಂಗೆ ನೋಡ್ಕೋತೀನಿ ನಾನು. ನಿನ್ನ ಮನೆ ಬಿಟ್ಟು ಕಳಿಸ್ದವ್ರಿಗೆ ಅವ್ರಿಗೆ ಸರಿಯಾದ ಶಿಕ್ಷಣ ಕೊಟ್ಟೆ ಗೊತ್ತನ? ಏನು ಹೇಳಕತ್ತಿ ಗುರುಬಸು? ಹ್ಞೂ, ಅತ್ತೆ ಹೊಂಚು ಹಾಕಿ ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿಲ್ಲ. ಆಕೆಗೆ ಏನು ಮಾಡ್ಬೇಕೋ ತಕ್ಕ ಶಾಸ್ತಿನ ಮಾಡೇನಿ. ಅತ್ತೆಯರಿಗೆ ಏನು ಮಾಡಿದಿ? ನಾ ಏನೂ ಮಾಡಿಲ್ಲ. ನಿಮ್ಮ ಅತ್ತಿನ ನಡ ಮುರಿದು ಆ ಮೂಲಿಗೆ ಕುಂದ್ರಿಸಿ ನೋಡು. ಯಾಕೆ ಹಂಗತಿ ಮಾಡಕ್ಕೆ ಹೋದಿ ನೀನು? ಅವ್ರವ್ರು ಮಾಡಿದ್ದ ಕರ್ಮ ಫಲ ಅವರ ಅನುಭವಿಸ್ಬೇಕು. ನೀ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರು. ನಾ ಇರೋ ಮಟ್ಟ ನಿನಗೇನೂ ಆಗಂಗಿಲ್ಲ, ನಿನಗೇನು ಆಗಕ್ಕೆ ನಾ ಬಿಡಂಗಿನೂ ಇಲ್ಲ. ಸೀತಕ್ಕೆ ಹೆಂಗೆ ನನಗೆ ಅಕ್ಕನೋ, ನೀನು ನನಗೆ ಒಂಥರ ಅಕ್ಕನ ಥರ ಅನ್ಕೋ, ತಂಗಿ ಥರನಾರ ಅನ್ಕೋ, ನಾ ಹಂಗತಿ. ನಾ ಯಾವಾಗಲೂ ನಿಮ್ಮಿಬ್ಬರನ್ನ ಕಾಪಾಡ್ತಿರ್ತೀನಿ. ಸರಿ ಬರ್ಲಾ? ನಾನು ಮತ್ತೆ ಬರ್ತೀನಿ. ಬರೋ ಹೊತ್ತು ಬಂದ ಬರ್ತತಿ ನೋಡಕಂತೆ. ಇನ್ನು ನಿನ್ನ ಮುಂದೆ, ಇನ್ನೂ ನಿನ್ನ ಜೀವನದಾಗ ಮುಂದೆ ಚಲೋ ದಿನ ಬರ್ತಾವು ನೋಡಕಂತೆ. ಏನವ ಏನೇನಾಗುತ್ತೋ ಏನೋ. ಸರಿ ಆಯ್ತು. ಸೀತಕ್ಕಗ ಹೇಳ ನಾ ಕೇಳಿದ್ನಿ ಅಂತೇಳಿ. ಅಯ್ಯೋ ಸೀತಕ್ಕಗ ನೀ ಎಲ್ಲದಿ ಅಂತ ಗೊತ್ತಾತಂದ್ರನ ನಾನು ಕರ್ಕೊಂಡು ಹೋಗಂತೇಳಿ ಹಠ ಹಿಡಿತಾಳೆ. ಬ್ಯಾಡ, ಆಕಿಗೇನು ಹೇಳಂಗಿಲ್ಲ ನಾನು. ಆಯ್ತಾ? ಸರಿ ಬರ್ಲಾ?
ಪಾಪ ಆಕಿ ಪರಿಸ್ಥಿತಿ ಏನ್ ಬೇ?
ಆ ಶಾಂತಿ ಅದನ್ನಲ್ಲೋ ನೋಡ್ಕೊಂತಾನ್ ಬಿಡು. ಇನ್ನೊಂದು ಎರಡು ದಿನ ಹೊಕ್ಕ ನಾಳ ನಿಮ್ಮ ಮಾವ ಹೋಗಿಂದ ನೀ ಹೋಗಾಕಂತಿ.
ನನ್ನ ಕೈಲಂಕೂ ಆಗಂಗಿಲ್ವಾ? ನಿಮ್ಮ ಅಣ್ಣ ಜಾಂಡ ಊರ್ ಕುಂತ್ ಬಿಟ್ಟಾನ, ಏನ್ ಹೊಕ್ಕನ ನಾಳೆ ಹೊಕ್ಕನ ಅನ್ನಕತ್ತಿ. ಹಂಗ ಎಲ್ಲಿ ಹೋಗು ಲಕ್ಷಣನ ಕಾಣವಲ್ದು. ಏ ನನ್ನ ಕೈಲಾಗಂಗಿಲ್ವಾ, ನಾ ಹೊಕ್ಕಿನಿ.
ನನ್ನ ಮಾತೊಂದಿಟ್ಟು ಕೇಳ.
ನನ್ನ ಕೈಲಂಕರು ಒಟ್ಟ ಕೇಳಕ್ಕಾಗಂಗಿಲ್ವಾ, ನಾ ಏನು ಹೊಕ್ಕಿನಿ.
ನೀ ಹೋದೆ ಅಂದ್ರೆ ನಿಮ್ಮ ಮಾವಗೆ ಏನು ಹೇಳಿ ನಾನು?
ಕುರಿಯಾಗ ಹೋಗ್ಯಾನ ಅಂತ ಹೇಳು. ಆ ಹೋಗ್ವಾ, ನನಗೆ ರಂಗಿ ಬಿಟ್ಟಿಡಕ ಆಗಂಗಿಲ್ಲ. ಎಷ್ಟು ದಿನ ಅಂತಿರೋದು? ಬ್ಯಾಡ ಅನ್ನೋ ಕಲೆ ಈ ನೀಲಿನ ತಂದು ಗಂಟು ಹಾಕಿದಿ. ಈಗ ನಮಗೆ ಆಕಿ ಕೂಡ ಬಾಳೆ ಮಾಡಕ್ಕೆ ಇಷ್ಟ ಇಲ್ಲ, ಏನಿಲ್ಲ. ಆಕಿ ಮಕ ನೋಡಿದ್ರ ನನಗೆ ಇಷ್ಟ ಆಗಂಗಿಲ್ಲ. ಅಂಥದ್ರಾಗ ದಿನ ಆಕಿ ಮಕ ನೋಡೋದಂದ್ರೆ ನಮ್ಮ ಕೈಲಿ ಆಗಂಗಿಲ್ಲವ. ನಾ ಬ್ಯಾಡ ಅನ್ನೋ ಕೈಲೇ ಲಗ್ನ ಮಾಡಿದ್ದೆ. ನಾ ಎಷ್ಟು ಹೇಳಿದ್ರು ನನ್ನ ಮಾತೆ ಕೇಳಿಲ್ಲ ನೀನು. ಹೌದು ಬೇಯವ, ಈ ನೀಲಿನ ಎದಕ್ಕೆ ನನ್ನ ತಗಲ್ ಹಾಕಿದಿ?
ಕಾರ್ ನಿಲ್ಲಾರ್ದ ನಾ ಏನು ಮಾಡಂಗಿಲ್ಲ ಅನ್ನೋದು ನಿನಗೂ ಗೊತ್ತೈತಿ. ನೀಲಿಯರ್ ನಮ್ಮ ದೀಡ್ ಎಕರೆ ಹೊಲ ನೀಲಿ ಹೆಸರಲ್ಲೇ ಮಾಡಿ ಹೋಗ್ಯಾಳ.
ಅದಕ್ಕ
ಅದಕ್ಕೆ ಈಕಿನ ಲಗ್ನ ಮಾಡೀನಿ ನೋಡಿಲ್ಲಿ. ನೀಲಿಯರಮ್ಮ ಈಕಿಗಂತೇಳ ಡಾಬು ಮತ್ತು ಸರಿಗೆ ಸರ ಮಾಡ್ಸಾಳ. ಅವೆಲ್ಲ ಈಕಿಗೆ. ಹೊರಗೆ ನೇರನ್ನ ತೆಗೆದು ಲಗ್ನ ಮಾಡಿದ್ರಂದ್ರೆ ಎಲ್ಲ ಅವ್ರಿಗೆ ಹೊಕ್ಕಿತ್ತು. ಅದಕ್ಕೆ ಅದನ್ನ ಯಾಕೆ ಬಿಡ್ಬೇಕಪ್ಪ ಬರುದನ್ನ? ಅದಕ್ಕೆ ನಾನು ನೀಲಿನ ನಿನಗೆ ಗಂಟು ಹಾಕಿರೋದು.
ಅಷ್ಟಕ್ಕೊಂದೈತೆ ಇವ ನೀಲಿ ಹತ್ರ. ಮತ್ತು ಅದನ್ನೆಲ್ಲ ಏನು ಮಾಡ್ಯಾಳ ನೀಲಿ? ಒಮ್ಮೆ ಹಾಕೊಂಡೇ ಇಲ್ಲ.
ಅದು ಅವ್ರ ಹೆಣ್ಣಮ್ಮನ ಹತ್ರ ಐತಿ. ಹ್ಞೂ, ಅವ್ರ ಹೆಣ್ಣಮ್ಮ ಈಕಿಗಂತ ಎಲ್ಲ ಮಾಡ್ಯಾಳ. ಮತ್ತು ಅವ್ರ ತಂಗಿಯರಿಗೆ ಮಾಡ್ಯಾಳ. ಅವ್ರಿಗೂ ಏನೇನ ಮಾಡಿಸ್ಕೊಟ್ಟಾಳ. ಅದೆಲ್ಲ ಅವರು ನೀಲಿಯರ ಹೆಣ್ಣಮ್ಮವ್ರ ಕಡೆ ಬೀಸಿದಾರ ಅವರು.
ನೀಲಿಯಾಗಿ ಹಂಗಾರೆ ಸ್ವಾದ್ರ ಮಾವರು ಯಾರೂ ಇಲ್ಲನ?
ಒಂದಿತ್ತು, ಅದು ಶಟದ್ ಹೋತ. ಮತ್ತು ಆಸ್ತಿ ಯಾರಿಗೆ ಮಾಡ್ತಾಳ? ನೀಲಿಯರ ಊಗ ಮಾಡ್ಬೇಕು ಅಂದ್ರೆ ನಮ್ಮ ಮೊಯ್ನಿಗಿನ. ಇವ ನಿಮ್ಮ ಮಾವ ಸಜೂರಿಲ್ಲ ಅಂತೇಳಿ ಆಕಿ ನೀಲಿಯರಮ್ಮ ಏನು ಮಾಡ್ಯಾಳ ಅಂದ್ರೆ ಮೂರು ಮಂದಿ ಹೆಣ್ಮಕ್ಳ ಹೆಸರಲ್ಲಿ ಅಂದ್ರೆ ನೀಲಿಯರ ಅಕ್ಕ ತಂಗಿಯರಿಗೆ ಈ ನೀಲಿಗೆ ಸೇರಿಸಿ ಆಸ್ತಿ ಬ ಮಾಡಿಬಿಟ್ಟ ನೋಡು. ಬಂಗಾರ ಎಲ್ಲ ಅವ್ರಿಗೆ ಅವ್ರವ್ರ ಹೆಸರಲ್ಲೇ ಇಂತಿಷ್ಟು ಅಂತೇಳಿ ಇದು ಮಾಡ್ಯಾ.
ಅಷ್ಟಕ್ಕೊಂದೈತೆ ಅಬ್ಬಿ ಬಂಗಾರ ಅದೆಲ್ಲ ನನಗೆ.
ನಿನಗಲ್ಲಾರ್ದ ಇನ್ಯಾರಿಗಿಲ್ಲ. ಹ್ಞೂ, ನಿಮ್ಗ ಅದು.
ಆದ್ರೆ ಈಕೆ ಕೂಡ ಬಾಳೆ ಮಾಡಕ್ಕೆ ಇಷ್ಟ ಇಲ್ಲ ಅಲ್ ಬೇವ. ಹೊಲ ಫಲ ತೊಗೊಂಡು ಏನು ಮಾಡಲಿ? ನನಗೆ ರಂಗಿನೇ ಇಷ್ಟ. ಯವ್ವ, ಅವ್ನ ರಂಗಿ ಕೊಡ್ಬೋದನ್ನ ಸಾಮಾನ್ಯ ಎಲ್ಲ. ಯವ್ವ, ಹಂಗಾರ ಆಕಿ ಕಡೆ ಬಂಗಾರ ಐತನ ಇಸ್ಕೊಲ್ ಅನ್ಬಿ ಯವ್ವ.
ನೀಲಿ ಹತ್ರ ಇಲ್ಲ ಇತ್ತಂದ್ರೆ ನಾನು ಬಡ್ದು ಬಾಯಿಗೆ ಹಾಕೊಂತಿದ್ದೆ. ಅವ್ರ ಅಮ್ಮನ ಹತ್ರ ಐತದು. ಅವ್ರ ಅಮ್ಮ ಬರ್ತಾಳಲ್ಲ ಆವಾಗ ಇಸ್ಕೊ ಅಂತ ಹೇಳ್ತೀನಿ ನೀಲಿಗೆ. ಹ್ಞೂ ನೋಡಿಲ್ಲ, ಅವ್ರ ಅಮ್ಮ ಬಂದಾಗ ನೀನು ಇಲ್ಲಿ ಕೂಡೋಗನ ಚಂದ ಇರ್ಬೇಕು. ಈಗ ನಮ್ಮ ಅಣ್ಣನ ಹೆಂಗೆ ನಂಬ್ಚಿನ್ಲ ನೀಲಿದ ತಪ್ಪು ಅನ್ನುವಂಗ, ಹಂಗ ಅವ್ರ ಅಮ್ಮ ಬಂದಾಗನು ನೀಲಿದ ತಪ್ಪು ಎದ್ದು ಕಾಣುವಂಗ ಮಾಡ್ಬೇಕು ನೋಡ ಮಗನ.
ಆತ್ ತಗೋಬಿ, ಆಟ ಮಾಡ್ತೀನಿ ಯವ್ವ. ಯವ್ವ, ಮತ್ತು ನನಗೆ ನೀಲಿ ಕೂಡು ಬಾಳೆ ಮಾಡಕ್ಕೆ ಇಷ್ಟ ಇಲ್ಲ. ನನಗೆ ರಂಗಿನೇ ಇಷ್ಟ. ಆಕೆ ನೋಡಿ ರಂಗಿ ಹೊಳ ಮಳ ಅನ್ನಕತ್ತ, ನಾನು ಮನೆಗೆ ಕರ್ಕೊಂಡು ಹೋಗಿ ಮನೆಗೆ ಕರ್ಕೊಂಡು ಹೋಗಂತಿ. ಈಗ ಈಗ ಇದ್ದಾಗ ನಾ ಹೆಂಗೆ ಮನೆಗೆ ಕರ್ಕೊಂಡು ಹೋಗಕ್ಕಾಗತ್ತೆ ಹೇಳ್ಬಿ?
ತಡಿ, ಆಸ್ತಿ ಪಾಸ್ತಿ ಒಟ್ಟು ಬಂಗಾರ ಬಂಗಾರ ತೊಗೊಂಡು ಈಗಿನ ಮುಗಿಸಿಬಿಡುನಪ್ಪ. ಹಾಂ, ಹಿಂದೆಗಡೆ ರಂಗಿ ಕರ್ಕೊಂಬಾ, ಆಕೆ ಕೂಡ ತನ್ನ ಬಳೆ ಮಾಡು ಆತಾ.
ಹ್ಞೂ ಆತುವ.
ನೀಲಿ ಒಲಿ ಮ್ಯಾಗ ಹಾಲು ಇಟ್ಟೈತ್ ನೋಡು ನೋಡು, ಮತ್ತೆ ಯಾವ್ದಾರ ಬೇಕು ಬಂದು ಕುಡ್ದು ಹೋಗಿತ್ತು. ಇಲ್ಲ, ಆ ಇನ್ನೊಂದಿಟ್ಟು ಕಾದಿಂದ ನೆಲ್ಲು ಮ್ಯಾಗ ಎತ್ತಿ ಇಡ್ತೀನಂತ. ಇಷ್ಟೊಂದು ಕೆಟ್ಟವ್ರಿದಾರ ಇವರು. ಪಾಪ ನೀಲಾನ್ ಜೀವನ ಹಾಳು ಮಾಡಿಬಿಟ್ರು. ಆಸ್ತಿಗೋಸ್ಕರ ಈಕಿನ ಲಗ್ನ ಮಾಡ್ಯಾರ. ನೀಲಾ, ನಾನು ನಿನ್ ಕೂಡ ಮಾತಾಡ್ಬೇಕಿತ್ತು. ನನ್ ಕೂಡ ನಿಮಗೂ ಏನು ಮಾತು? ನೀಲಾ, ನನ್ನ ಮ್ಯಾಗ ನಿನಗೆ ಸಿಟ್ಟೈತೆ ಅನ್ನೋದು ಗೊತ್ತೈತಿ, ಆದ್ರೆ ನೀಲಾ ನಿನಗೆ ಒಂದು ವಿಷಯ ಹೇಳ್ಬೇಕಿತ್ತು. ನನ್ನ ಮಾತು ಕೇಳು ಒಂದಿಟ್ಟು. ನಾನು ಕೂಡ ನಿನ್ನ ಮಾತು ಏನೂ ಇಲ್ಲ, ನೀ ಏನು ಹೇಳಿದ್ರು ನಾ ಕೇಳಂಗಿನೂ ಇಲ್ಲ. ನಿನಗೆ ಮಾತಾಡೋದಿತ್ತಂದ್ರೆ ನಿನ್ನ ಗಂಡನ ಕೂಡ ನಿನ್ನ ಹೆಣ್ಮಗಳು ಕೂಡ ಹೋಗಿ ಮಾತಾಡ್ ಹೋಗು. ನೀಲಾ, ನೀನು ನನ್ನ ತಪ್ಪು ತಿಳ್ಕೊಂಡು ನನಗೂ ಏನು ಇಂಥ ಮುದುಕನ ಮದುವೆ ಆಗಕ್ಕೇನು ಇಷ್ಟ ಇರಲಿಲ್ಲ. ನಾನು ಒಂದು ಸಂದಿಗ್ಧ ಪರಿಸ್ಥಿತಿಯಾಗ ಲಗ್ನ ಆಗೇನು ಗೊತ್ತನ? ಅಯ್ಯೋ, ಯಾವ್ದೇ ಅಂತ ಪರಿಸ್ಥಿತಿ ಇತ್ತು. ಇದನ್ನೆಲ್ಲ ನನ್ನ ಮುಂದೆ ಹೇಳಕ್ ಹೋಗ್ಬೇಡವಾ, ಕಾಗಕ್ಕ ಗಬ್ಬಕ್ಕನ್ ಕತಿ ತನ್ನ ನಮ್ಮ ಪಾಡಿ ನಮ್ಮ ನೀರಾಕ್ ಬಿಡು. ದಯವಿಟ್ಟು ಹೇಳ್ತೀನಿ, ನನ್ನ ಜೀವನ ಹಾಳಾದಂಗೆ ನಿನ್ನ ಜೀವನನೂ ಹಾಳಾಗೋದು ಬೇಡ. ನನಗೆ ಯಾಕೋ ನಿನ್ ಕಂಡ್ರೆ ತುಂಬ ಇಷ್ಟ. ನನ್ನ ಮಾತೊಂದಿಟ ಕೇಳನಿಲ್ಲ. ನೀ ಒಂದು ಏನಾರ ಹೇಳೋದು, ನಾ ಒಂದು ಏನಾರ ಮಾತಾಡೋದು, ಹಿಂದೆಗಡೆ ಆ ನಾನೊಂದು ಮಾತಾಡಿ ನೀನೊಂದು ಮಾತಾಡಿ ಒಂದು ಒಂಬತ್ತಾಗೋದು ಬ್ಯಾಡಿವ ತಾಯಿ, ನನ್ನಷ್ಟಕ್ಕೆ ನನ್ನ ನೀರಾಕ್ ಬಿಡು. ನಂದು ಎರಡೇ ಎರಡು ಮಾತು ಕೇಳನಿಲ್ಲ. ನಿಮ್ಮ ಅತ್ತೆನೂ ಇಲ್ಲ, ಯಾರೂ ಇಲ್ಲ, ನಿಮ್ಮಪ್ಪನೂ ಇಲ್ಲ. ನನ್ನ ಮಾತೊಂದಿಟ ಕೇಳನಿಲ್ಲ. ನಂಗೆ ಕೇಳಕ್ಕೆ ಇಷ್ಟ ಇಲ್ಲ ಅಂದ್ರು ಹೇಳಾಕತ್ತಿ ಹೇಳ್ಯವ. ನೋಡ್ನಿಲ್ಲ, ನಾನು ಏನು ನಿಮ್ಮಪ್ಪನ ಮದುವೆಯಾಗಿ ನಿಮ್ಮ ಅವ್ವನ ಜೀವನ ಹಾಳು ಮಾಡಕ್ಕೆ ನನಗೂ ಇಷ್ಟ ಇದ್ದಿದ್ದಿಲ್ಲ. ಆದರೆ ಏನು ಮಾಡಲಿ, ನಮ್ಮಪ್ಪ ನಿಮ್ಮಪ್ಪನ ಕೂಡ ಏನೋ ಸಾಲ ಇಸ್ಕೊಂಡಿದ್ನಂತ. ಅದನ್ನು ಸಾಲ ತೀರಿಸ್ಲಾರ್ದಕ್ಕೆ ನಿಮ್ಮಪ್ಪ ಬಂದು ನಮ್ಮ ಮನ್ಯಾಗ ಕುತ್ಕೊಂಡ. ನಮ್ಮಪ್ಪಗೆ ಸಾಲ ತೀರ್ಸೋಕ್ಕಾಗಲೇ ಇಲ್ಲ. ಅದಕ್ಕೆ ನಿಮ್ಮಪ್ಪ ನಿನ್ನ ಮಗಳನ್ನ ನನಗೆ ಲಗ್ನ ಮಾಡಿಕೊಡ ಅಂದಿಂದ ಮತ್ತು ನಿರ್ವಹ ಇಲ್ಲಾರ್ದ ನನ್ನ ಮದುವೆ ಮಾಡಿಕೊಟ್ಟ ನಮ್ಮಪ್ಪ. ಇಂಥ ಪರಿಸ್ಥಿತಿಯಾಗ ನಾನು ನಿಮ್ಮಪ್ಪನ ಲಗ್ನ ಆಗೇನು ಗೊತ್ತನ? ನನಗೆ ಹ್ಞೂ ಅನ್ನಕ್ಕೂ ಬಾರದು, ಬ್ಯಾಡ ಅನ್ನಕ್ಕೂ ಬಾರದು, ಹಿಂಗತ್ತೆ ಐತಿ ನನ್ನ ಪರಿಸ್ಥಿತಿ. ಯಾರಾದರೂ ಕಣ್ಣು ಕಂಡು ಬಾಯಿ ಬೀಳೋದು ನಿನಗೆ ಗೊತ್ತೈತೆನ? ನನಗೆಲ್ಲ ಗೊತ್ತಿದ್ದನು ಮೂಕ್ ಬಸವಣ್ಣನ ಗತೆ ನೆಲ್ಲ ಚೆಂಡಿಟ್ಕೊಂಡು ತಾಳಿ ಕಟ್ಟಿಸ್ಕೊಂಬಂದೆ ನಿಮ್ಮಪ್ಪನ ಕೂಡ. ನೀನು ಕಾಗಕ್ಕ ಗುಬ್ಬಕ್ಕನ ಕತಿ ಹೇಳಿದ್ರೆ ನನ್ನ ಜೀವ ಮರಗ್ತಂತ ಮಾಡಿಯಾನ? ನೀ ನಂಬಿರ ನಂಬು, ಬಿಟ್ಟರೆ ಬಿಡು, ಇದಂಕ್ರ ಸತ್ಯವಾದ ಮಾತು. ನೋಡಿಲ್ಲ, ನಿಮ್ಮ ಅತ್ತಿ ನಿನ್ನ ಗಂಡ ಬರೋಬ್ಬರಿ ಇಲ್ಲ. ಏನೋ ಹೊಸಾದ್ ಹೇಳಕ್ ಬಂದಿ ನಾನು ಹಂಗೆ ಹೇಳಕತ್ತಿಲ್ಲ. ನನಗೆ ಗೊತ್ತೈತಿ, ನನ್ನ ಗಂಡನೂ ಬರೋಬ್ಬರಿ ಇಲ್ಲ, ನಮ್ಮ ಅತ್ತಿನೂ ಬರೋಬ್ಬರಿ ಇಲ್ಲ ಅನ್ನೋದು. ನೋಡಿಲ್ಲ ನೀನ, ಅದು ಇನ್ನೇ ಈಗ ಮಾತಾಡ್ಕೊಳಕತ್ತಿದ್ರು, ನಿಮ್ಮಮ್ಮ ನಿನ್ನ ಹೆಸ್ಲೆ ಆಸ್ತಿ ಬರ್ದಾಳ ಅಂತ. ಅದಕ್ಕೋಸ್ಕರ ನಿಮ್ಮ ಅತ್ತಿ ಈ ಪಾಂಡುರಂಗಗೆ ಲಗ್ನ ಮಾಡ್ಯಾಳ. ನಿಮ್ಮ ಅಮ್ಮಂದ ಬಂಗಾರ ಎಲ್ಲ ಐತಂತಲ್ಲ, ಅದನ್ನೆಲ್ಲ ನೋಡಿ ನಿನ್ನ ಲಗ್ನ ಮಾಡಿರೋದು. ಇದನ್ನ ಯಾರು ಹೇಳಿದ್ರು ನಿನಗೆ? ನಿಮ್ಮ ಅತ್ತಿ ನಿನ್ನ ಗಂಡ ಅನ್ನಕತ್ತಿದ್ರ ನಾ ಕೇಳಿಸ್ಕೊಂಡೆವ. ಏನು ಹೇಳಕತ್ತಿ ನೀನು? ನನ್ನ ಹೆಸರಲ್ಲೇ ನಮ್ಮಮ್ಮ ಆಸ್ತಿ ಮಾಡ್ಯಾಳಂತ ನನಗೆ ಗೊತ್ತಿಲ್ಲಲ್ಲ. ಏನೋ ಅನ್ನಕತ್ತಿದ್ರು. ಅವೆಲ್ಲ ಕಸ್ಕೊಂಡ ಆಸ್ತಿ ಎಲ್ಲ ಕಸ್ಕೊಂಡಾದ್ಮೇಲೆ ನಿನ್ನ ಸಾಯಿಸ್ತಾರಂತ, ಅದಕ್ಕೆ ಹುಷಾರಿಂದ ಇರು ನೀಲ. ಕರೆ ಹೇಳಕತ್ತೀಯ ಸುಳ್ಳು ಹೇಳಕತ್ತೀಯ ನೀನು? ದೇವ್ರ ಆನೆಗೂ ಸತ್ಯ. ನಾ ತಿನ್ನೋ ಅನ್ನದ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ, ನಾನು ಹೇಳೋದೆಲ್ಲ ಸತ್ಯನ. ನಿಮ್ಮ ಅತ್ತಿ ನಿನ್ನ ಗಂಡ ಇದನ್ನು ಮಾತಾಡ್ಕೊಳಕತ್ತಿದ್ರು. ನೀ ಒಂದಿಟ್ಟು ಹುಷಾರಿಂದ ಇರು. ಅವ್ರಿಗೇನು ಆಸ್ತಿ ಪಾಸ್ತಿ ಕೊಡಕ್ಕೆ ಹೋಗಬೇಡ, ರೊಕ್ಕ ಪಕ್ಕ ಕೊಡಕ್ಕೆ ಹೋಗಬೇಡ. ಆಸ್ತಿಗೋಸ್ಕರ ನಿಮ್ಮ ಅತ್ತಿ ನಿನ್ನ ಪಾಂಡ್ಯನ ಜೊತೆ ಲಗ್ನ ಮಾಡ್ಯಾಳ. ನಿನ್ನ ಸಾಯಿಸಿ ಆಕೆ ರಂಗಿನ ಕರ್ಕೊಂಬರ್ತಾರಂತ. ನೀನು ನಿನ್ನ ಹುಷಾರ್ದಾಗಿರು. ಆದ್ರೆ ನನ್ನ ಕಂಡ್ರೆ ಇಷ್ಟ ಇಲ್ಲ ಅಂತ ಗೊತ್ತಿತ್ತು. ಆದ್ರೆ ಆಸ್ತಿಗೋಸ್ಕರ ನನ್ನ ಜೀವನ ಹಾಳು ಮಾಡಿದ್ರ ಇವರು. ಹೌದು, ನಿಮ್ಮ ತಂದೆನೂ ಸರಿ ಇಲ್ಲ. ಅವ ಭಾಳ ಸ್ವಾರ್ಥಿ ಅದಾನ ಮನುಷ್ಯ, ತಂದಷ್ಟ ನೋಡ್ಕೊಂಡು ಹೋಗ್ಕಾನ. ನನಗೆಲ್ಲ ಗೊತ್ತೈತಿ. ಗೊತ್ತಿದ್ರು ಬಾಯಿ ಮುಚ್ಕೊಂಡು ಸುಮ್ಮನೆ ಹೊಂಟೀನಿ ನೀಲ. ಇದನ್ನು ಯಾರ ಹತ್ರನೂ ಹೇಳೋಕ್ಕಾಗಂಗಿಲ್ಲ. ಆದ್ರೂ ನಿನ್ನ ಹತ್ರ ಬಾಯಿ ಬಿಟ್ಟು ಹೇಳಾಕತ್ತೀನಿ ನಾನು. ನಾನು ನಿಮ್ಮವ್ವ ಮೋಸ ಮಾಡ್ಬೇಕಂತ ಎಂದೂ ಅನ್ಕೊಂಡಕ್ಕೆಲ್ಲ. ನನ್ನ ಪರಿಸ್ಥಿತಿ ಹಿಂಗತಿ ಐತಿ. ನನ್ನ ಬಾಳೆ ಅಂಕರು ಹಾಳಾಗೈತಿ, ನಿನ್ನ ಬಾಳೆನಾರ ಚಂದಾಗ ಇರಲಿ. ನಿಮ್ಮಮ್ಮ ಏನೋ ಬರ್ತಾಳಂತ,
ಬಂದಾಗ ಆಕಿ ಇದ್ರಿಗೇನ ನಾಟಕ ಮಾಡ್ತಾನಂತ ನಿನ್ನ ಗಂಡ. ಒಂದಿಟ ಹುಷಾರಿಂದ ಇರು.
ಇಷ್ಟೆಲ್ಲ ಹೊಂಚಾಕ್ಯಾರ ಇವರು, ಇಷ್ಟು ದುರ್ಬುದ್ಧಿಯರದಾರ ಇವರು.
ಸಮಾಧಾನ ಮಾಡ್ಕೊನಿಲ್ಲ.
ಏನಂತ ಸಮಾಧಾನ ಮಾಡ್ಕೊಲಿ? ಏನು ನನ್ನ ಜೀವನ ಹಾಳಾಗಿತ್ತು ಅಂತ ಸಮಾಧಾನ ಮಾಡ್ಕೊಲ್ಯೋ, ಏನ ಮುಂದೆ ನನ್ನ ಸಾಯಿ ಹೊಡಿತಾರಂತೇಳಿ ಸಮಾಧಾನ ಮಾಡ್ಕೊಲ್ಯೋ?
ನಿನಗೇನಾಗಕ್ಕೂ ನಾ ಬಿಡಂಗಿಲ್ಲ. ಆದ್ರೆ ನಿಮ್ಮ ತಂದೆ ಮುಂದೆ ಇದನ್ನ ಹೇಳ್ಬೇಡ. ನಿಮ್ಮ ತಂದೆ ಒಟ್ಟ ನಂಬಂಗಿಲ್ಲ.
ಅದು ನನಗೆ ಗೊತ್ತೈತಿ. ಆದ್ರೆ ನಿನ್ನ ಮ್ಯಾಗ ಭಾಳ ತಪ್ಪು ತಿಳ್ಕೊಂಡಿದ್ದೆ ನಾನು, ನಮ್ಮ ಅವನ್ ಸೌತೆ ಅಂತೇಳಿ.
ಈ ವಿಷಯನ ಯಾರ ಹತ್ರ ಹೇಳಕ್ ಹೋಗ್ಬೇಡ, ನಾ ಹೇಳೇನಂತೇಳಿ. ನನ್ನ ಪರಿಸ್ಥಿತಿನೂ ಅರ್ಥ ಮಾಡ್ಕೊನಿಲ್ಲ.
ನನಗೂ ನಿನ್ನ ಕತೆ ಕೇಳಿ ಜೀವ ಮರ ಮರ ಅನ್ನಕತ್ತ. ನಿಂದೊಂಥರ ಆದ್ರೆ ನಂದೊಂಥರ ಜೀವನ. ನನ್ನ ಸಾಯಿಸ್ಬೇಕಂತ ಮಾಡ್ಯಾರ, ಮಾಡ್ತೀನಿ ಇವ್ರನ್ನ. ಇವ್ರಿಗೆ ಒಂದು ಗತಿ ಕಾಣಿಸಿ ಹೋಗ್ತೀನಿ ನಾನು.
ನಿನಗೇನಾರ ಸಹಾಯ ಬೇಕಾತಂದ್ರೆ ಕೇಳು, ನಾ ಮಾಡ್ತೀನಿ. ನನ್ನ ಕೈಲಾದಷ್ಟು ಮಾಡ್ತೀನಿ. ಆದ್ರೆ ನಿನ್ನ